ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Arpitha hemanth. ನೀವು ಏನಾದ್ರೂ skin ರೇಡಿಯನ್ಸ್ಗೆ ಅಥವಾ skin glow ಬರಕ್ಕೆ ಏನಾದ್ರೂ ಒಂದ್ ಸಪ್ಲಿಮೆಂಟ್ ಅಥವಾ ಡ್ರಿಂಕ್ ನ ತಗೋಬೇಕು ಅಂತ ಇದ್ರೆ ಚಿಕ್ ನ್ಯೂಟ್ರಿಕ್ಸ್ ತುಂಬಾನೇ ಚೆನ್ನಾಗಿದೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಯಾವಾಗ ತಗೋಬೇಕು, ಯಾವಾಗ ತಗೋಬಾರ್ದು, ಎಷ್ಟು ತಗೋಬೇಕು, ಎಲ್ಲಿ ಸಿಗುತ್ತೆ, ಎಷ್ಟು ಫ್ಲೇವರ್ಸ್ ಇದೆ, ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ಬನ್ನಿ. ವೆಯ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Arpitha hemanth. ಆ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿ ಮೀಶೋ ಪ್ರಾಡಕ್ಟ್ ನ ಹೇಳ್ತಾ ಇಲ್ಲ, ಇವತ್ತೊಂದು skin ಕೇರ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂತ ಅಂದ್ರೆ ಆ, ತುಂಬಾ ಜನ ನಂಗೆ ಮೆಸೇಜ್ ಮಾಡ್ತಾ ಇದ್ರು, ಯಾವ ಕ್ರೀಮ್ ಹಚ್ತೀರಾ, ಏನ್ ಮಾಡ್ತೀರಾ ಅಂತ ಮೆಸೇಜ್ ಮಾಡ್ತಾ ಇದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು. ಅದಕ್ಕೋಸ್ಕರ ಒಂದು ಪ್ರಾಡಕ್ಟ್ ನ ಇವತ್ತು ಹೇಳೋಣ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಒಂದು ಪ್ರಾಡಕ್ಟ್ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ಆ ತುಂಬಾ ವಿಡಿಯೋಗಳಲ್ಲಿ ನೀವು ನೋಡುತ್ತಿರ್ಬೋದು, ಸ್ಟಾರ್ಟಿಂಗ್ ವಿಡಿಯೋಗಳಲ್ಲಿ ಮಾಡಿದಾಗ ನನಗೆ ಪಿಂಪಲ್ಸ್ ಅಷ್ಟಿರ್ಲಿಲ್ಲ. ಸಡನ್ ಆಗಿ ಮಧ್ಯದಲ್ಲಿ ಸ್ವಲ್ಪ ಪಿಂಪಲ್ಸ್ ಗಳು ಬಂತು. ಅವಾಗ ನಾನು ಯಾವ್ದೇ ರೀತಿ ಕ್ರೀಮು, ಟ್ಯಾಬ್ಲೆಟ್ಸು ಯಾವ್ದನ್ನು ಯೂಸ್ ಮಾಡ್ತಿರ್ಲಿಲ್ಲ. ಯಾವ್ದಾದ್ರು ಒಂದು ಪ್ರಾಡಕ್ಟ್ ನ ಯೂಸ್ ಮಾಡೋಣ, ಒಳ್ಳೆ skin glow ಆಗಿ pigmentation ಕಡಿಮೆ ಆಗುವಂತದ್ದು ಅಂತ ಹುಡುಕ್ತಿರ್ಬೇಕಿದ್ರೆ, ಯಾರಿಗೆಲ್ಲ ಇಷ್ಟ ಇರಲ್ಲ ಅಲ್ಲ, skin ವೈಟ್ನಿಂಗ್ ಆಗಿರ್ಬೇಕು, ಮತ್ತೆ ಯಾವ್ದೇ ರೀತಿ pigmentation ಅಥವಾ ಈ ಡಾರ್ಕ್ ಸ್ಪಾಟ್ಗಳು, ಪಿಂಪಲ್ಗಳಾಗಿ ಮಾರ್ಕ್ಗಳು ಉಳ್ಕೊಳ್ಳೋದು ಅದೆಲ್ಲ ಇರಬಾರ್ದು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಅದಕ್ ನಾವ್ ಏನೇನೋ ಸರ್ಕಸ್ ಮಾಡ್ತಿರ್ತೀವಿ, ಎಲ್ಲ ಆಯುರ್ವೇದಿಕ್ ಮೆಡಿಸಿನ್ಗಳು ಹಚ್ಚಿರ್ಬೋದು, ಏನೇನಾದ್ರೂ ಮಾಡೋದು ಆಗಿರ್ಬೋದು, ಅಥವಾ ಮನೇಲೆ ಏನೇನಾದ್ರು ಹೋಮ್ ರೆಮಿಡಿ ಮಾಡಿ ಎಲ್ಲ ಹಚ್ತಿರ್ತೀವಿ ಮೇಲ್ಗಡೆಯಿಂದ. ಮತ್ತೆ ಕೆಲವೊಬ್ಬೊಬ್ರು ಡ್ರಿಂಕ್ ಗಳನ್ನ ಪ್ರಿಪೇರ್ ಮಾಡೋನು ಕುಡಿತಿರ್ತಾರೆ, ಅದಕ್ಕೂನು ಸ್ವಲ್ಪ ಕ್ಲಿಯರ್ ಆಗುತ್ತೆ. ಬಟ್ ಎಲ್ಲರಿಗೂ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಇರುತ್ತಲ್ವಾ, ಅದಕ್ಕೋಸ್ಕರ ಈ ಮೇಲ್ಗಡೆ ಅಪ್ಲೈ ಮಾಡೋದ್ಕಿಂತ ನಮ್ಗೆ ಪಿಂಪಲ್ಸ್ ಆಗ್ಬಾರ್ದು ಅಂದ್ರೆ ಒಳಗಡೆಯಿಂದಾನೇ ನಾವೇನಾದ್ರೂ ಬೂಸ್ಟ್ ಮಾಡ್ಬೇಕು ನಮ್ ಬಾಡಿನ, ಆವಾಗ ಪಿಂಪಲ್ಸ್ ಆಗೋದು ಕಡಿಮೆ ಆಗುತ್ತೆ ಅಂತ ನಾನ್ ಅನ್ಕೊಂಡು ಒಂದು ವೆಬ್ಸೈಟ್ ಅಲ್ಲಿ ಹುಡುಕ್ತಿದ್ದೆ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇದೆಯಾ ಇರೋದು ಅಂತ. ಅವಾಗ ನನ್ಗೆ ಚಿಕ್ ನ್ಯೂಟ್ರಿಕ್ಸ್ ಅನ್ನೋದೊಂದು ಪ್ರಾಡಕ್ಟ್ ನ ನಾನ್ ನೋಡ್ದೆ. ನಮ್ ಬಾಡಿಯಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಗಳು ಪ್ರೊಡ್ಯೂಸ್ ಆಗುತ್ತೋ ಅಷ್ಟು ನಮ್ಗೆ ಕ್ಯೂರ್ ಬೇಗ ಆಗುತ್ತೆ. ಇವಾಗ ಏನಾದ್ರೂ ನಮ್ಗೆ ಈ ತರ ಕ್ಯೂರ್ ಆಗ್ಬೇಕು ಅಂದ್ರೆ ನಾವು ಆಂಟಿ ಆಕ್ಸಿಡೆಂಟ್ ತಗೊಳ್ಳೇಬೇಕು. ಅದನ್ನ ನಾವು ಇಂಜೆಕ್ಷನ್ ಮುಖಾಂತರ ಆದ್ರೂ ಆಗಿರ್ಬೋದು, ಅಥವಾ ಈ ತರ ಸಪ್ಲಿಮೆಂಟ್ ಗಳಿಂದನಾದ್ರೂ ತಗೋಬಹುದು. ಈ ಆಂಟಿ ಆಕ್ಸಿಡೆಂಟ್ ಗಳನ್ನ ತಗೊಳ್ಳೋದ್ರಿಂದ ನಮ್ಗೆ ಬಾಡಿ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಈ ತರದೆಲ್ಲ ಕ್ಯೂರ್ ಮಾಡಕ್ಕೆ. ಇವಾಗ ನಾವು ಈ ಪ್ರಾಡಕ್ಟ್ ಹೇಳ್ತಿದ್ದೀನಲ್ಲ, ಅದ್ರಲ್ಲಿ ಇರುವಂತಹ ಈ ಗ್ಲೂಟಾಥಿನ್ ಅನ್ನೋ ಪ್ರಾಡಕ್ಟ್ ಏನು ಆಂಟಿ ಆಕ್ಸಿಡೆಂಟ್ ಇದೆ, ಇದು ಮದರ್ ಆಫ್ ಆಂಟಿ ಆಕ್ಸಿಡೆಂಟ್ ಅಂತ ಅಂತಾರೆ. ಎಲ್ಲೊಬ್ರಿಗೆ ನಾನು ಏನ್ ಹೇಳ್ತಿದ್ದೀನಿ ಅನ್ನೋದು ಒಂದ್ ಸ್ವಲ್ಪ ಅರ್ಥ ಆಗ್ತಿರಲ್ಲ, ಯಾಕೆಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಅಂದ್ರೇನು, ಅದೇನೋ ಇದೇನೋ ಅನ್ನೋದೊಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಆ ನೋಡಿ, ಇದೇನೆ ನಾನು ಹೇಳಿದ ಪ್ರಾಡಕ್ಟ್ ಚಿಕ್ ನ್ಯೂಟ್ರಿಕ್ಸ್ ಅನ್ನೋದು. ಆ ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಡಾರ್ಕ್ ಸ್ಪಾಟ್ ಆಗಿರ್ಬೋದು, pigmentation ಅಥವಾ ಈ ಹೊರಗಡೆ ಎಲ್ಲ ಸುತ್ತಾಡ್ತಾ ಇರ್ಬೇಕಿದ್ರೆ ಸನ್ಲೈಟಿಗೆ ಎಕ್ಸ್ಪೋಸ್ ಆಗಿ ಅಥವಾ ಡಸ್ಟಿಗೆ ಎಕ್ಸ್ಪೋಸ್ ಆಗಿ ನಿಮ್ಗೆ ಅನ್ಇವನ್ skin ಟೋನ್ ಆಗಿರುತ್ತಲ್ಲ, ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡುತ್ತದೆ. ನಿಮಗೆ ಪಿಂಪಲ್ಸ್ ಆಗಿರ್ಲಿ ಅಥವಾ ಡಾರ್ಕ್ ಸ್ಪಾಟ್ ಅಥವಾ ಇನ್ನೊಂದ್ ಇರುತ್ತೆ ನೋಡಿ, ಬಂಗ್ ಹತ್ತೋದು ಅಥವಾ pigmentation, ಅದೆಲ್ಲ ಏನಕ್ಕೆ ಬರುತ್ತೆ ಅಂತ ಅಂದ್ರೆ ನಮ್ ಬಾಡಿಯಲ್ಲಿ ಮೆಲನಿನ್ ಅನ್ನೋದೊಂದು ಕಂಟೆಂಟು ಜಾಸ್ತಿ ಪ್ರೊಡ್ಯೂಸ್ ಆದಾಗ ಆ ತರದ್ದೆಲ್ಲ ಆಗತ್ತೆ. ಬಟ್ ಈ ಟ್ಯಾಬ್ಲೆಟ್ ಯೂಸ್ ಮಾಡೋದ್ರಿಂದ ಈ ಆಂಟಿ ಆಕ್ಸಿಡೆಂಟ್ ಗ್ಲುಟೋಥೈನಿನ್ ಇದೇನ್ ಮಾಡುತ್ತೆ ಅಂದ್ರೆ ಆ ಮೆಲನಿನ್ ಕಂಟೆಂಟ್ ನ ಕಡಿಮೆ ಮಾಡಕ್ಕೆ, ಅಂದ್ರೆ ಬಾಡಿಲಿ ಪ್ರೊಡ್ಯೂಸ್ ಆಗೋದನ್ನ ಆದಷ್ಟು ಕಡಿಮೆ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಕಡಿಮೆ ಆದಾಗ ನಿಮ್ಗೆ ಆಟೋಮೆಟಿಕ್ skin ಬ್ರೈಟ್ ಆಗಿರ್ಬೋದು, ಈ ತರದೆಲ್ಲ ರಿಸಲ್ಟ್ ಬರುತ್ತೆ. ಇದರಲ್ಲಿ ಯೂಸ್ ಮಾಡಿರೋ ಕಂಟೆಂಟ್ ನೋಡ್ತಾ ಇರ್ಬೋದು ನೀವು, five hundred M G of glutathione plus vitamin C. Glutathione ಅನ್ನೋದು ಏನ್ ಕಂಟೆಂಟ್ ಇದೆ ಅದನ್ನ ಡೈರೆಕ್ಟ್ ಅದು ಒಂದೇ ಯೂಸ್ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ವಿಟಮಿನ್ ಸಿ, ವಿಟಮಿನ್ ಸಿ ಎಲ್ಲರಿಗೂ ಗೊತ್ತೇ ಇದೆ, ಯಾವ ಎಲ್ಲದಕ್ಕೂ ವಿಟಮಿನ್ ಸಿ ನಿಮಗೆ ಹೆಲ್ಪ್ ಆಗುತ್ತೆ. skin ಟೋನಿಗೆ ಆಗಿರ್ಬೋದು, ಬಾಡಿ ವೆಯ್ಟ್ ರೆಡ್ಯೂಸ್ ಆಗಿರ್ಬೋದು, ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಇದೆರಡು ಕಂಟೆಂಟ್ ನ ಯೂಸ್ ಮಾಡಿ ನೀವು ಯೂಸ್ ಯೂಸ್ ಮಾಡೋದ್ರಿಂದ ಬೇಗನೆ ರಿಸಲ್ಟ್ ಕೊಟ್ಟು ಆಗತ್ತೆ. ಅದಕ್ಕೋಸ್ಕರನೇ ಈ ಗ್ಲೂಟೋಥಯಾನಿನ್ ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ನಿಮ್ಗೆ ಆ ಟ್ವೆಂಟಿ ಟ್ಯಾಬ್ಲೆಟ್ಸ್ ಬರುತ್ತೆ ಇದೊಂದು ಪ್ಯಾಕೆಟ್ ಅಲ್ಲಿ. ಇದ್ರ ರೇಟ್ ಬಂದು ತೌಸಂಡ್ ನೈನ್ ಏಯ್ಟಿ ರುಪೀಸ್ ಇದೆ. ಬಟ್ ನಿಮ್ಗೆ ಕೂಪನ್ ಕೋಡ್ ಅಥವಾ ನಿಮ್ಗೆ ಆಫರ್ ಅಲ್ಲಿ ಇದ್ದಾಗ ತಗೊಂಡಾಗ ಕಡಿಮೆಗೆ ಸಿಗುತ್ತೆ. ಪರ್ ಟ್ಯಾಬ್ಲೆಟ್ ಗೆ ನಿಮ್ಗೆ forty nine to fifty rupees ಬೀಳುತ್ತೆ. ಆರಾಮಾಗಿ ನೀವು ಇದನ್ನ ಕನ್ಸ್ಯೂಮ್ ಮಾಡ್ಬೋದು. ಈಗ ಹಾಸ್ಟೆಲ್ ಪಿ ಜಿಗಳಲ್ಲಿ ಇರ್ತೀರಾ, ನಿಮ್ಗೆ ಯಾವ್ದೇ ರೀತಿ ಈಗ beetroot juice, A B C ಆ ತರದ್ದೆಲ್ಲ ಮಾಡ್ಕೊಳಕ್ ಟೈಮ್ ಇರಲ್ಲ, ಅಂತವ್ರೆಲ್ಲ ಆರಾಮಾಗಿ ಇದನ್ನ ಕನ್ಸ್ಯೂಮ್ ಮಾಡ್ಬೋದು, ಬೆಸ್ಟ್ ಅಂತ ಹೇಳಿ. ಅಥವಾ ಮದ್ವೆ ಹತ್ರ ಇರುತ್ತೆ, ಆ skin ಈ ತರ ಆಗ್ತಿದೆ ಏನ್ ಮಾಡೋದು ಅನ್ನೋದೊಂದು ಕನ್ಫ್ಯೂಷನ್ ಇರುತ್ತಲ್ವ, ಅವ್ರು ಒಂದ್ ತಿಂಗಳು ಮುಂಚೆನೆ ಇದನ್ನ ನೀಟಾಗಿ ಕನ್ಸ್ಯೂಮ್ ಮಾಡ್ತಾ ಬಂದ್ರೆ ನಿಮ್ಗೆ ಏಟ್ ವೀಕ್ಸ್ ಅಥವಾ ಫೋರ್ ಫೈವ್ ವೀಕ್ಸ್ ಅಲ್ಲೇ ನಿಮ್ಗೆ ರಿಸಲ್ಟ್ ಚೆನ್ನಾಗ್ ಬರುತ್ತೆ. ಅಂದ್ರೆ ಕಂಪ್ಲೀಟ್ ರಿಸಲ್ಟ್ ನೋಡ್ಬೇಕು ಅಂದ್ರೆ ಎರಡ್ ವೀಕ್ಸ್ ಅಂದ್ರೆ ಎರಡು ತಿಂಗಳಾದ್ರೂ ವೆಯ್ಟ್ ಮಾಡ್ಬೇಕು, ತುಂಬಾನೇ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇನ್ನ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಅಂದ್ರೆ
Two fifty M L of water ತಗೋಬೇಕು. ಟೂ ಫಿಫ್ಟಿ ಅಂದ್ರೆ ಕಾಲ್ ಲೀಟರ್ ಬರುತ್ತಲ್ಲ ಅಷ್ಟು. ಕಡಿಮೆನೂ ತಗೋಬೇಡಿ, ತುಂಬಾ ಜಾಸ್ತಿನೂ ತಗೋಬೇಡಿ. ಇನ್ನು ಒಂದು ಟ್ಯಾಬ್ಲೆಟ್ ತಗೋಬೇಕು. ನೀವು ಒಂದು ದಿನಕ್ಕೆ ಒಂದೇ ಟ್ಯಾಬ್ಲೆಟ್ ತಗೋಬೇಕು. ಈ ಟ್ಯಾಬ್ಲೆಟ್ ನ ನೀವು ನೀರೊಳಗಡೆ ಹಾಕಿ ಸ್ವಲ್ಪ ಟೈಮ್ ಹಾಗೆ ಬಿಡ್ಬೇಕು. ತಕ್ಷಣ ಕುಡಿಯಕ್ ಹೋಗ್ಬಾರ್ದು. ಇದೆಲ್ಲ ಪೂರ್ತಿ ಡಿಸಾಲ್ವ್ ಆಗಿ ನಿಮ್ಗೆ ಕಂಪ್ಲೀಟ್ ಈ ರೀತಿ ಪಿಂಕ್ ಕಲರ್ ಬರೋ ತನಕ ವೇಟ್ ಮಾಡಿ ಆಮೇಲೆ ಕುಡಿಬೇಕು.
ಇದನ್ನ ಕೆಲವೊಬ್ಬೊಬ್ರು ಕೇಳ್ತಾರೆ, ನಾವು ಪ್ರೆಗ್ನೆಂಟ್ ವುಮೆನ್ ಇದೀವಿ ಅಥವಾ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇದೀವಿ, ಅವ್ರು ಕನ್ಸ್ಯೂಮ್ ಮಾಡ್ಬೋದಾ ಅಂತ. ಇದು ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಆದ್ರೂನು ನಿಮಗೆ ಒಂದ್ಸಲ ನೀವು ಕನ್ಸರ್ನ್ ಮಾಡೋ ಡಾಕ್ಟರ್ನ ಕನ್ಸಲ್ಟ್ ಮಾಡೋ ಡಾಕ್ಟರ್ನ ಒಂದ್ಸಲ ಸಜೆಷನ್ ಕೇಳಿ ಮತ್ತೆ ಯೂಸ್ ಮಾಡಿ. ಏಕೆಂದ್ರೆ ನಾ ನಾವೇ ತಗೊಳ್ಳೋದಾದ್ರೆ ಸರಿ, ಇದು ನಾವು ಕುಡಿಯೋದ್ರಿಂದ ಮಕ್ಳಿಗೂನು ಹೋಗುತ್ತಲ್ವಾ, ಅದಕ್ಕೋಸ್ಕರ ಒಂದ್ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ತಗೊಳ್ಳಿ. ಮತ್ತೆ ಬೇರೆ ತರ ಏನಾದ್ರು ಟ್ಯಾಬ್ಲೆಟ್ ತಗೋತಿದ್ದವ್ರು ಅಷ್ಟೇನೆ, ಡೈರೆಕ್ಟ್ ಇದನ್ನ ತಗೊಳಕ್ ಹೋಗ್ಬೇಡಿ. ಆ ಒಂದ್ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಆದ್ರೂನು ಒಂದ್ಸಲ ಕನ್ಸಲ್ಟ್ ಮಾಡ್ಲೇಬೇಕು. ಇದನ್ನ ಯಾವಾಗ ಯೂಸ್ ಮಾಡ್ಬೇಕು, ಎಷ್ಟ್ ಯೂಸ್ ಮಾಡ್ಬೇಕು ಅಂತ ಬಂದ್ರೆ, ಆ ಇದನ್ನ ಪರ್ ಡೇಗೆ ಒಂದೇ ಒಂದು ಟ್ಯಾಬ್ಲೆಟ್ ನ ಯೂಸ್ ಮಾಡ್ಬೇಕು. ಆದಷ್ಟು ಖಾಲಿ ಹೊಟ್ಟೆಲಂತೂ ತಗೊಳಕ್ ಹೋಗ್ಬಾರ್ದು. ಇದನ್ನ ಒಂಥರ ಅಸಿಡಿಟಿ ಆ ತರದ್ ಏನಾದ್ರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಊಟ ತಿಂಡಿ ಆದ್ಮೇಲೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ತಗೊಳ್ಳಿ ಅಥವಾ ಆಫ್ಟರ್ನೂನ್ ತಗೊಳ್ಳಿ. ಆ ರೀತಿ ಖಾಲಿ ಹೊಟ್ಟೆಗೆ ತಗೊಳ್ಬೇಡಿ. ಇದು ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇದೆಯಾ, ಆ ತರದ್ ಏನಾದ್ರು ಇದೆಯಾ ಅಂತ ಅಂದ್ರೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದು ಆಲ್ರೆಡಿ ಎಲ್ಲಾ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಮತ್ತೆ ತುಂಬಾ ಹೀರೋಯಿನ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಅವರೆಲ್ಲ ಕನ್ಸ್ಯೂಮ್ ಮಾಡ್ತಿರುವಂತ ಪ್ರಾಡಕ್ಟೇ ಇದು. U S F A D ಇಂದನೂ ಕೂಡ ಅಪ್ರೂವ್ಡ್ ಆಗಿದೆ ಇದು. ಆರಾಮಾಗಿ ನೀವು ಕನ್ಸ್ಯೂಮ್ ಮಾಡ್ಬೋದು. ಇನ್ನ ಈ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ, ಹೇಗ್ ಆರ್ಡರ್ ಮಾಡೋದು ಅಂತ ಒಂದ್ ಬಂದ್ರೆ, ಈ ಪ್ರಾಡಕ್ಟ್ ಈ ಚಿಕ್ ನ್ಯೂಟ್ರಿಕ್ಸ್ ಅನ್ನೋದೊಂದೇ ವೆಬ್ಸೈಟ್ ಇದೆಯಲ್ಲ, ಅಲ್ಲೂ ಕೂಡ ಸಿಗುತ್ತೆ. ಅಥವಾ ನೀವು
ನೈಕಾ, ಫ್ಲಿಪ್ಕಾರ್ಟ್, ಅಮೆಝಾನ್ ಅದರಲ್ಲೂ ಕೂಡ ಆರ್ಡರ್ ಮಾಡ್ಕೋಬಹುದು, ಅಲ್ಲೂ ಕೂಡ ಸಿಗುತ್ತೆ. ನಮ್ಮ ಇಂಡಿಯಾದಲ್ಲಿ ಒಂದು ಬೆಸ್ಟ್ ಗ್ಲೂಟೋಥೈನಿನ್ ಯೂಸ್ ಮಾಡ್ಕೊಂಡು ಮಾಡಿರುವಂತ ಡ್ರಿಂಕ್ ಮಿಕ್ಸ್ ಇದು. ತುಂಬಾನೇ ಚೆನ್ನಾಗಿದೆ. ನಾನು ಒಂದ್ ವೀಕ್ ಇಂದ ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ. ನನಗೆ ರಿಸಲ್ಟ್ ತುಂಬಾನೇ ಚೆನ್ನಾಗಿ ಬಂದಿದೆ. ಇನ್ನ ಏಟ್ ವೀಕ್ಸ್ ಕನ್ಸ್ಯೂಮ್ ಮಾಡಿದ್ಮೇಲೆ ಇನ್ನ ಅಂದ್ರೆ ಕುಡಿದ್ಮೇಲೆ ಇನ್ನ ಚೆನ್ನಾಗಿ ರಿಸಲ್ಟ್ ಬರ್ಬೋದು ಅಂತ ಅನ್ಕೊಂಡಿದೀನಿ. ಆ ನೋಡೋಣ ಎಷ್ಟು ಚ ಇದು ಸ್ಟ್ರಾಬೆರಿ ಫ್ಲೇವರ್ ಬರುತ್ತೆ. ಅಂದ್ರೆ ಇದು ಸ್ಟ್ರಾಬೆರಿ ಮತ್ತೆ ಲೆಮನ್ ಮಿಕ್ಸ್ ಆಗಿರುವಂತ ಫ್ಲೇವರು. ಇದರಲ್ಲಿ ಇನ್ನ ಎರಡು ಫ್ಲೇವರ್ಸ್ ಇದೆ. ನಿಮ್ಗೆ ಸ್ಟ್ರಾಬೆರಿ ಇಷ್ಟ ಆಗಲ್ಲ ಅಂತ ಅಂದವರು ದಯವಿಟ್ಟು ಬೇರೆ ಫ್ಲೇವರ್ಸ್ ಇದ್ದಿರುತ್ತೆ ಅದನ್ನೇ ಟ್ರೈ ಮಾಡಿ. ಆಮೇಲೆ ಇದನ್ನ ತಗೊಂಡು ಕುಡಿಯಕ್ಕಾಗಲ್ಲ ಅಂತ ಅಷ್ಟನ್ನು ವೇಸ್ಟ್ ಮಾಡಕ್ ಹೋಗ್ಬಾರ್ದು. ಈ ರೀತಿ ನೀವು ಗ್ಲಾಸಿಗೆ ಹಾಕೊಂಡು ಎಲ್ಲ ಕ್ಲಿಯರ್ ಆದ್ಮೇಲೆ ಈ ತರ ಪಿಂಕಿಶ್ ಬರುತ್ತೆ. ಫುಲ್ ಎಲ್ಲ ಕ್ಲಿಯರ್ ಆದ್ಮೇಲೆ ನೋಡಿ ಈ ತರ ಪ್ಲೈನ್ ಪಿಂಕ್ ಬರುತ್ತೆ. ಈ ತರ ಇದ್ದಾಗ ನೀವು ಕನ್ಸ್ಯೂಮ್ ಮಾಡ್ಬೇಕು. ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಸ್ಟ್ರಾಬೆರಿ ಇಷ್ಟಪಡೋರ್ಗಂತೂ ಸ್ಟ್ರಾಬೆರಿ ಇಷ್ಟಪಡ್ತಾರಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಆಮೇಲೆ ಇದು ಯಾವ ತರ ಟೇಸ್ಟ್ ಇರುತ್ತೆ ಅಂದ್ರೆ ಮಕ್ಳುಗಳ ಜೆಲ್ಲಿ ಬರುತ್ತಲ್ಲ, ಪಾಂಡಾ ಜೆಲ್ಲಿ, ಸ್ಟ್ರಾಬೆರಿ ಜೆಲ್ಲಿ, ಆ ರೀತಿ ಫ್ಲೇವರ್ ಬರುತ್ತೆ. ಆ ತರ ಫ್ಲೇವರ್ ಇಷ್ಟಪಡೋರು ಡೆಫಿನೆಟ್ ಆಗಿ ಇದನ್ನ ಟ್ರೈ ಮಾಡ್ಬೋದು. ಇಷ್ಟ ಇಲ್ಲ ನಮಗ್ ಸ್ಟ್ರಾಬೆರಿ ಟ್ರೈ ಮಾಡ್ತೀವಿ ಅಂತ ಮಾತ್ರ ತಗೊಳಕ್ ಹೋಗ್ಬೇಡಿ, ಅವ್ರಿಗೆ ಇಷ್ಟ ಆಗೋದೇ ಇಲ್ಲ. ಇನ್ ಬ್ಲಾಕ್ ಕರೆಂಟ್ ಮತ್ತೆ ಆರೆಂಜ್ ಇದೆ, ಅವೆರಡರಲ್ಲೂ ನೀವು ಟ್ರೈ ಮಾಡಿದ್ರೆ ಬೆಸ್ಟ್ ಅಂತಾನೆ ಹೇಳ್ತೀನಿ. ಇದನ್ನ ನೀವು ಬಿಸಿನೀರಿಗಾದ್ರೂ ಹಾಕೊಂಡ್ ಕುಡೀರಿ ಅಥವಾ ತಣ್ಣೀರಿಗೆ ಹಾಕಿದ್ರು ಹಾಕೊಂಡ್ ಕುಡೀರಿ. ನಿಮ್ಗೆ ಯಾವ್ದು ಕುಡಿಯಕ್ಕೆ ಈಸಿ ಆ ತರ ಕುಡಿಬೇಕು. ಬಟ್ ಎಲ್ಲ ಕ್ಲಿಯರ್ ಆಗ್ಬೇಕು. ನೀವೇನ್ ಬಿಸಿನೀರ್ಗೆ ಹಾಕಿಟ್ರುನು ಸ್ವಲ್ಪ ಹೊತ್ತಾದ್ಮೇಲೆ ಅದು ತ ಕ್ಲಿಯರ್ ಆಗ್ಬೇಕು. ಅಷ್ಟೊತ್ತಿಗೆ ತಣ್ಣಗ್ ಆಗೇ ಇರುತ್ತೆ, ಬೆಚ್ಚಗ್ ಉಗುರು ಬೆಚ್ಚಗ್ ನೀರಾಗಿರುತ್ತೆ. ನಿಮ್ಗೆ ಯಾವ ತರ ಯೂಸ್ ಮಾಡ್ತೀರಾ ಆ ರೀತಿ. ಇದನ್ನ ನೀವು ನೀ ಡೈರೆಕ್ಟ್ ಮಾತ್ರೆ ಕುಡಿತೀನಿ ಆ ರೀತಿ ಎಲ್ಲ ಕುಡಿಯಕ್ ಹೋಗ್ಬಾರ್ದು, ನೀರಿಗೆ ಹಾಕೇನೆ ಯೂಸ್ ಮಾಡ್ಬೇಕು. ಇದನ್ನ ಕಾನ್ಸಂಟ್ರೇಟೆಡ್ ಕಡಿಮೆ ಮಾಡಿನೇ ಕುಡಿದ್ರೇನೆ ಒಳ್ಳೇದು. ಡೈರೆಕ್ಟ್ ಆ ಟ್ಯಾಬ್ಲೆಟ್ ನ ನೀವು ಕುಡಿದ್ರೆ ಆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರಾಡಕ್ಟ್ ಲಿಂಕ್ ಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ನ ಚೆಕ್ ಮಾಡಿ. Thank you for watching.